Hello guys, welcome to Nirmala's kitchen. ಇವತ್ತಿನ ರೆಸಿಪಿ ಏನಂತ ನೋಡ್ತಾ ಇದ್ದೀರಾ, ಮನೆಯಲ್ಲೇ ಸುಲಭವಾಗಿ ಸಾಂಬಾರು ಪುಡಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದೂವರೆ ಕೆ ಜಿಯಷ್ಟು ಧನಿಯಾ ತೊಗೊಂಡಿದ್ದೀನಿ. ಇದಕ್ಕೆ ನೂರು ಗ್ರಾಮಷ್ಟು ಚಕ್ಕೆ, ಐವತ್ತು ಗ್ರಾಮಷ್ಟು ಮೆಣಸು, ಐವತ್ತು ಗ್ರಾಮಷ್ಟು ಲವಂಗ, ಹಾಗೆ ಐವತ್ತು ಗ್ರಾಮಷ್ಟು ಏಲಕ್ಕಿ, ಇಪ್ಪತ್ತೈದು ಗ್ರಾಮಷ್ಟು ಹೂ ಮೊಗ್ಗು, ಹಾಗೆ ಇಪ್ಪತ್ತೈದು ಗ್ರಾಮಷ್ಟು ಮರಾಠಿ ಮೊಗ್ಗು ಕೂಡ ತೊಗೊಂಡಿದ್ದೀನಿ. ಐವತ್ತು ಗ್ರಾಮಷ್ಟು ಸಾಸಿವೆ, ಹಾಗೆ ಇನ್ನೂರೈವತ್ತು ಗ್ರಾಮಷ್ಟು ಜೀರಿಗೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಮೆಂತ್ಯ ಎಲ್ಲನೂ ಐವತ್ತು ಗ್ರಾಮಷ್ಟು ತಗೊಳ್ಳಿ. ಅಥವಾ ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ತಗೊಳ್ಳಿ, ನಿಮಗೆ ಅಳತೆ ಗೊತ್ತಾಗಿಲ್ಲ ಅಂತ ಅಂದರೆ. ಹಾಗೆ ಮೂರು ಕಪ್ಪಷ್ಟು ಅರಿಶಿನ ಜಜ್ಜಿ ಇಟ್ಕೊಳ್ಳಿ. ಹಾಗೆ ಒಂದು ಚೂಡಷ್ಟು ಕರಿಬೇವು ಕೂಡ ಅಷ್ಟೇ, ಒನ್ ಡೇ ಬಿಸಿಲಿಗೆ ಒಣಗಿಸ್ಬಿಟ್ಟು ಈ ಥರ ನೀಟಾಗಿ ಇಟ್ಕೊಳ್ಳಿ. ಈಗ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಪ್ಯಾನ್ ಕಾಯೋಕೆ ಇಟ್ಬಿಡೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಧನಿಯಾ ಸೇರಿಸ್ಕೊಂಡು ಹುರ್ಕೊಳ್ತಾ ಹೋಗೋಣ, ಜಾಸ್ತಿ ಹಾಕ್ಕೋಬೇಡಿ. ಈ ಥರ ಸ್ವಲ್ಪ ಹಾಕ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ, ಸಾಕು. ಇದಕ್ಕೆ ಏಲಕ್ಕಿ ಒಂದೊಂದೇ ಹಾಕ್ಕೊಳ್ತಾ ಹೋಗೋಣ. ಇದು ಕೂಡ ಅಷ್ಟೇ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಎಲ್ಲನೂ ಒಟ್ಟಿಗೆ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಇದನ್ನು ಈಗ ಧನಿಯಾಕ್ಕೆ ಸೇರಿಸ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಚಕ್ಕೆ, ಚಕ್ಕೆನೂ ಅಷ್ಟೇ ತುಂಬ ಹೊತ್ತು ಬೇಡ, ಒಂದು ಟೂ ಟು ತ್ರೀ ಮಿನಿಟ್ಸ್ ಎಲ್ಲನೂ ಹುರ್ಕೊಳ್ಳಿ. ನೋಡಿ, ಲವಂಗ, ಲವಂಗನೂ ಅಷ್ಟೇ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಜಾಸ್ತಿ ಹೊತ್ತು ಯಾವುದನ್ನು ಹುರ್ಕೊಳ್ಳೋಕೆ ಹೋಗ್ಬೇಡಿ. ಹುರ್ಕೊಂಡಾದ್ಮೇಲೆ ಎಲ್ಲನೂ ಧನಿಯಾಗೆ ಸೇರಿಸ್ಕೊಳ್ಳಿ. ಅದನ್ನು ಮತ್ತೆ ಸಪ್ರೇಟಾಗಿ ಎತ್ತಲ ಎತ್ತಿಡೋಕೆ ಹೋಗ್ಬೇಡಿ. ಈಗ ಮೆಣಸು ಮತ್ತು ಮರಾಠಿ ಮೊಗ್ಗು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲನೂ ಹಾಕ್ಕೊಳ್ಳಿ. ಇದಕ್ಕೆ ಸಾಸಿವೆ, ಸಾಸಿವೆನೂ ಅಷ್ಟೇ ಚಟಪಟ ಅನ್ನೋ ಥರ ಹುರ್ಕೊಳ್ಳಿ. ಮನೆ ತುಂಬ ಫುಲ್ ಸ್ಮೆಲ್ ಬರ್ತಾ ಇರುತ್ತೆ ಆಗಲೇ. ನೋಡಿ, ಈ ಕಲರ್ ಬರೋವರೆಗೂ ಹುರ್ಕೊಳ್ಳಿ, ಸಾಕು. ಇಷ್ಟು ಕನ್ಸಿಸ್ಟೆನ್ಸಿ ಆಗೋವರೆಗೂ ಹುರ್ಕೊಂಡ್ರೆ ನಮಗೆ. ನೋಡಿ, ಇದನ್ನು ಧನಿಯಾಕ್ಕೆ ಸೇರಿಸ್ಕೊಳ್ಳಿ. ಹಾಗೆ ಜೀರಿಗೆ, ಜೀರಿಗೆ ಅಂತೂ ಹೇಳಲೇಬೇಡಿ, ಫುಲ್ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ, ಈ ಥರ ಇದನ್ನು ಅಷ್ಟೇ ರೆಡ್ಡಿಶ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳಿ. ಇದನ್ನು ಧನಿಯಾಕ್ಕೆ ಸೇರಿಸ್ಕೊಳ್ಳಿ. ಈಗ ತೊಗರಿಬೇಳೆ ಎಲ್ಲನೂ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಇದನ್ನು ಒಂದೊಂದೇ ಹಾಕ್ಕೊಳ್ಳಿ. ಸೊ ನೋಡಿ, ಇದು ಅಷ್ಟೇ ಈ ಥರ ಆಗೋವರೆಗೂ ಹುರ್ಕೊಂಡು ಧನಿಯಾಗೆ ಸೇರಿಸ್ಕೊಳ್ಳಿ. ಈ ಕಡಲೆಬೇಳೆ ಹಾಕ್ಕೊಳ್ಳೋಣ. ಹೀಗೆ ಒಂದೊಂದೇ ಹಾಕ್ಕೊಂಡು ಸೇರಿಸ್ಕೊಳ್ತಾ ಹೋಗೋಣ. ಇದು ಅಷ್ಟೇ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ಳಿ. ಈಗ ಉದ್ದಿನಬೇಳೆ ಹಾಕ್ಕೊಳ್ಳೋಣ.
ನೋಡಿ ಈ ಥರ. ಈಗ ಹೆಸರುಬೇಳೆ ಎಲ್ಲನೂ ಒಂದೊಂದು ಸಲನೇ ಹಾಕ್ಕೊಂಡು ಟೂ ಟೂ ಮಿನಿಟ್ಸ್ ಎಲ್ಲನೂ ಹಾಗೆ ಫೈನಾಗಿ ಹುರ್ಕೊಳ್ಳಿ, ಜಾಸ್ತಿ ಬೇಡ. ನೋಡಿ ಈ ಥರ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಎಲ್ಲನೂ ಹುರ್ಕೊಂಡಾದ್ಮೇಲೆ ಧನಿಯಾಗೆ ಸೇರಿಸ್ಕೊಬಿಡಿ. ಈಗ ಮೆಂತ್ಯ ಒಂದು ಉಳಿದಿದೆ, ಅದನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ನೋಡಿ ಬ್ರೌನ್ ಕಲರ್ ಬರ್ತಾ ಇದೆ, ಇದು ಕೂಡ ಈ ಥರ ನೀಟಾಗಿ ಫೈನಾಗಿ ಹುರ್ಕೊಳ್ಳಿ. ಎಲ್ಲ ಇಷ್ಟು ಸಾಕು. ಇದನ್ನು ಧನಿಯಾಗೆ ಸೇರಿಸ್ಕೊಳ್ಳೋಣ. ಈಗ ಹಾಗೆ ಅರಿಶಿನ ಕೂಡ ಹುರ್ಕೊಬಿಡೋಣ. ಇದು ಅಷ್ಟೇ ಸ್ವಲ್ಪ ಒನ್ ಟೂ ಮಿನಿಟ್ಸ್ ಹುರ್ಕೊಳ್ಳಿ, ಜಾಸ್ತಿ ಬೇಡ. ನೋಡಿ ಈ ಥರ ನೀಟಾಗಿ ಹುರ್ಕೊಳ್ಳಿ. ಇಷ್ಟಾಗಿದೆ. ಇದನ್ನು ಧನಿಯಾಗೆ ಹಾಕ್ಕೊಳ್ಳೋಣ. ಇನ್ನು ಉಳಿದಿರೋದೊಂದೇ ಕರಿಬೇವು, ಅದನ್ನು ಕೂಡ ಫೈನಾಗಿ ಈ ಥರ ಬೇಗ ಹುರ್ಕೊಳ್ಳೋಣ, ಜಾಸ್ತಿ ಬೇಡ, ಕಪ್ಪಾಗಿಬಿಡುತ್ತೆ. ಇಷ್ಟೇ. ಎಲ್ಲನೂ ತಣ್ಣಗೆ ಹಾಕೋಕ್ಬಿಡಿ. ಇದನ್ನು ಮಿಕ್ಸಿಗೆಲ್ಲ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಫ್ಲೋರ್ ಮಿಲ್ಗೆ ಹೋಗಿ ಹಾಕ್ಸ್ಕೊಬನ್ನಿ. ನೋಡಿ ಈ ಥರ ನೀಟಾಗಿ ಬರುತ್ತೆ ಫ್ಲೋರ್ ಮಿಲ್ಗೆ ಹಾಕ್ಸ್ಕೊಬಂದರೆ. ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಟು our channel. ಮುಂದಿನ ರೆಸಿಪಿ ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ. Thank you for watching.